ಅಯ್ಯೋ ಅಯ್ಯೋ ಅದೆಲ್ಲ ನಮ್ಗೆ ಬೇಡವೇ ಬೇಡ ಸರ್. ಇರೋವರೆಗೂ ಇದ್ದುಬಿಟ್ಟು ಸತ್ತರೆ ನೀವೇ ಯಾರನ್ನ ಮಣ್ಣು ಮಾಡಿಬಿಡಿ, ಬೇರೆಯವ್ರಿಗೂ ಕೊಡಲೇ ಅಷ್ಟೇ ನನಗೆ ಬೇಕಾಗಿರೋದು.
ಹ್ಮ್.
ನಮ್ಗೆ.
ಈಗ ಕ್ಯಾನ್ಸರ್ ಸೆಕೆಂಡ್ ಸ್ಟೇಜ್ ಹೋದಾಗ ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕೇ ವಿನಃ ಆಶ್ರಮದಲ್ಲಿ ಬಂದಿದ್ರೆ ಯಾರು ಟ್ರೀಟ್ಮೆಂಟ್ ಕೊಡಿಸ್ತಾರೆ?
ಹಾಂ ಹ್ಞೂ
ನಮಗೆ ಊಟ ಹಾಕೋ ಶಕ್ತಿನೇ ಇಲ್ಲಮ್ಮ ಈಗ. ಅಂಥದ್ರಲ್ಲಿ ಭಿಕ್ಷೆ ಎತ್ತಿ ನಾನು ಊಟ ಹಾಕ್ತಾ ಇದೀನಿ ಈಗ.
ಸರ್, ರಾತ್ರಿ ನಾವು ಫೋನ್ ಮಾಡಿದ್ವಿ, ಆಮೇಲೆ ನೀವು ಮಾಡಿ.
ಏನು ವಿಚಾರಮ್ಮ?
ಹಾಂ, ಅದೇ ಸರ್, ಹಾಂ, ಇದು ನಮಗೆ ತುಂಬ ಪ್ರಾಬ್ಲಮ್ಮು, ತೊಂದರೆ ಆಗ್ತಾಯಿದೆ ಸರ್. ಈಗ ಏನು ಅದಕ್ಕೆ ನಾನು ಅನಾಥಾಶ್ರಮಕ್ಕೆ ಸೇರ್ಕೋಬೇಕು ಅಂತ ಇದ್ದೀನಿ ಸರ್ ನಾನು.
ಹೆಂಗೆ ತೊಂದರೆ ಅಮ್ಮ?
ಎಲ್ಲಿ ಬರುತ್ತೆ ಸರ್ ನಿಮ್ಮದು?
ಅಲ್ಲಲ್ಲ, ಏನಾಗಿದೆ ಹೇಳಿ ಫಸ್ಟು. ನಮ್ಮಲ್ಲಿ ಅಡ್ಮಿಷನ್ ಆಗುತ್ತಾ ಇಲ್ಲ ಅಂತ ಹೇಳ್ತೀನಮ್ಮ.
ನನಗೆ ನೋಡಿ, ನನಗೆ ಇದು ಕ್ಯಾನ್ಸರ್ ಸ್ಟಾರ್ಟಿಂಗ್ ಇದು ಬ ಆಗಿದೆ.
ಕ್ಯಾನ್ಸರ್ ಸ್ಟಾರ್ಟಿಂಗ್ ಇದೆ. ಹ್ಞೂ, ಓಕೆ.
ಸ್ಟಾರ್ಟಿಂಗ್ ಏನಲ್ಲ, ಈಗ ಸೆಕೆಂಡ್ ಸ್ಟೇಜಿಗೆ ಬಂದುಬಿಟ್ಟಿದೆ. ನನಗೆ ಕಂಕುಳು ಸಂದಿನಲ್ಲಿ ಹುಣ್ಣಾಗ್ಬಿಟ್ಟಿದೆ ಅಲ್ಸರ್.
ಹ್ಞೂ
ಅದು ಆದ್ದರಿಂದ ಕೈ ಫುಲ್ಲು ಊದ್ಕೊಂಡ್ಬಿಟ್ಟಿದೆ. ಫುಲ್ಲು ಅಂದರೆ ಫುಲ್ಲು ಊದ್ಕೊಂಡ್ಬಿಟ್ಟು, ನಾನು ಸಣ್ಣ ದೇಹ, ಆ ಕೈ ನೋಡಿದ್ರೆ ಇಷ್ಟಪ್ಪ ಮರ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
ಭಾರ ಏನು ಮಾಡೋಕ್ಕಾಗ್ತಿಲ್ಲ. ಒಂದು ನನ್ನ ಕೆಲಸನೂ ತಲೆ ಬಾಚ್ಕೊಳ್ಳೋದು ಆ ಥರ ಏನೂ ಮಾಡೋಕ್ಕಾಗ್ತಿಲ್ಲ. ಕೆಲಸಕ್ಕೆಲ್ಲ ಹೋಗ್ತಿದ್ದೆ, ಈಗ ಕೆಲಸಕ್ಕೆಲ್ಲ ಬಿಟ್ಬಿಟ್ಟೆ, ಆಗಲ್ಲ ಅಂತ. ಈಗ ನನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲ. ಅದರಿಂದ ನಾನು ಏನೂ ಮಾಡೋಕ್ಕಾಗ್ದಿರನೇ.
ಅಲ್ಲಮ್ಮ, ಯಾರಿಲ್ಲ ಅಂದರೆ ಈಗ ಒಂದು ಹೇಳ್ತೀನಿ ಕೇಳಿ.
ಹಾಂ ಹಾಂ
ಈಗ ಕ್ಯಾನ್ಸರ್ ಸೆಕೆಂಡ್ ಸ್ಟೇಜ್ ಹೋದಾಗ ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕೇ ವಿನಃ ಆಶ್ರಮದಲ್ಲಿ ಬಂದಿದ್ರೆ ಯಾರು ಟ್ರೀಟ್ಮೆಂಟ್ ಕೊಡಿಸ್ತಾರೆ?
ಹ್ಞೂ
ನಮಗೆ ಊಟ ಹಾಕೋ ಶಕ್ತಿನೇ ಇಲ್ಲಮ್ಮ ಈಗ. ಅಂಥದ್ರಲ್ಲಿ ಭಿಕ್ಷೆ ಎತ್ತಿ ನಾನು ಊಟ ಹಾಕ್ತಾ ಇದೀನಿ ಈಗ.
ಹ್ಞೂ ಹ್ಞೂ
ಒಂದು, ಈಗ ನಿಮ್ಮನ್ನು ನಾನು ಮಾನವೀಯತೆ ಕರ್ಕೊಂಬಂದು ನಾನು ಊಟ ಕೊಡ್ಬೋದು. ಹಾಸ್ಪಿಟಲ್ ಟ್ರೀಟ್ಮೆಂಟು ಮಾಡ್ಸೋಕ್ಕೋಸ್ಕರ ಇನ್ನೊಬ್ಬರ ಹತ್ರ ನಾನು ಫಂಡ್ ರೈಸ್ ಮಾಡೋದು, ಸ್ಕ್ಯಾನರ್ ಹಾಕೋದು, ಈ ತಾಯಿಗೆ ಸಹಾಯ ಮಾಡಿ ಅಂತ ಹಾಕಿದರೆ ಜನ ನಗ್ತಾರಮ್ಮ. ಇವತ್ತು ಆಶ್ರಮ ಅಂದರೆ ಬೆಲೆನೇ ಇಲ್ಲ.
ಹಾಂ, ನನಗೆ ಟ್ರೀಟ್ಮೆಂಟ್ ಬೇಡ ಸರ್. ಇರೋವರೆಗೂ ಸಾಯೋವರೆಗೂ ಒಂದಿಷ್ಟೇ ಅದೇನೋ ಅದ ಅನ್ನ ಹಾಕ್ಕೊಂಡು ಅದು ಸತ್ತರೆ ಆಯಿತು, ಮಣ್ಣು ಮಾಡಿದ್ರೆ ಸಾಕು ಸರ್.
ಆಯ್ತು, ಹಂಗಿದ್ರೆ ನಾನು ಖಂಡಿತ ಹಾಕ್ತೀನಮ್ಮ. ಮಾತ್ರೆ ನನ್ನ ಶಕ್ತಿ ಅನುಸಾರ ಏನಾದರೂ ತಂದು ಕೊಡ್ತೀನಿ.
ಹ್ಞೂ ಇಲ್ಲ, ನನಗೆ ನಿಜ ನಂಗೆ ಟ್ರೀಟ್ಮೆಂಟ್ ಬೇಡ. ನನಗೆ ಬದುಕಿ ಬಾಳಬೇಕು ಅನ್ನೋ ಆಸೆನೇ ಹೊರಟೋಯ್ತು. ನನಗೆ ಇನ್ಯಾರೂ ಇಲ್ಲ, ಮುಂದಕ್ಕೆ ಮಕ್ಕಳಿದ್ದಾರೆ, ಅವನ್ನ ನೋಡಬೇಕು ಇವಳನ್ನ ನೋಡಬೇಕು ಅನ್ನೋ ಆಸೆನೇ ನನಗಿಲ್ಲ. ನನ್ನನ್ನು ಯಾರೂ ನೋಡೋರಿಲ್ಲ. ಅದಕ್ಕೆ ಇರೋವರೆಗೂ ಒಂದೆರಡು ತುತ್ತು ಅನ್ನ, ಒಂದು ಒಂದು ಹೊತ್ತು ಹಾಕಿದ್ರು ಸಾಕು.
ಹಾಂ, ತುತ್ತಲ್ಲ, ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷಮ್ಮ.
ಹಾಂ, ಅಲ್ಲ.
ಅಲ್ಲಲ್ಲ, ಒಂದು ನಿಮಿಷ. ನಮ್ಮೂರು ನನ್ನ ಇವತ್ತು ನಮ್ಮ ಆಸರೆಯಲ್ಲಿ ಊಟಕ್ಕಂತೂ ಬರ ಇಲ್ಲಮ್ಮ.
ಹಾಂ ಸರ್.
ಯಾರೋ ಒಬ್ರು ತಂದು ಕೊಡ್ತಾರೆ, ಅದು ಕೊಡ್ತೀನಿ ನಾನು.
ಹಾಂ, ಹೌದು. ಹಾಂ ಹಾಂ ಹಾಂ, ಅಷ್ಟೇ ಸರ್ ನನಗೆ ಅದು.
ಮಾತ್ರೆ ಬೇಕಾದ್ರೂ ಕೊಡಿಸ್ತೀನಮ್ಮ. ಆದರೆ ಆಪ್ರೇಷನ್ನು ಗೀಪ್ರೇಷನ್ ಅಂದಾಗ
ಅಯ್ಯೋ ಅಯ್ಯೋ ಅದೆಲ್ಲ ನಮ್ಗೆ ಬೇಡವೇ ಬೇಡ ಸರ್. ಇರೋವರೆಗೂ ಇದ್ದುಬಿಟ್ಟು ಸತ್ತರೆ ನೀವೇ ಯಾರನ್ನ ಮಣ್ಣು ಮಾಡಿಬಿಡಿ, ಬೇರೆಯವ್ರಿಗೂ ಕೊಡಲೇ ಅಷ್ಟೇ ನನಗೆ ಬೇಕಾಗಿರೋದು.
ಹ್ಞೂ
ನನಗೆ ಇನ್ನೇನು.
ಅಮ್ಮ, ಯಾಕಮ್ಮ ನೀವು ಮದುವೆ ಆಗಲಿಲ್ವಾ?
ಮದುವೆ ಆಗಿ ಮೂರು ವರ್ಷಕ್ಕೆ ಗಂಡ ಸತ್ತೋದರು. ಆಮೇಲೆ ಹಿಂಗೆ ಮಕ್ಕಳಾಗಲಿಲ್ಲ ಆ ಟೈಮಲ್ಲಿ. ಹಾಗೆ ಹೇಗೋ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡಿದ್ದೆ. ಅಲ್ಲಿ ಇಲ್ಲಿ ಕೆಲಸ ಮಾಡಿಕೊಂಡು ತಿನ್ಕೊಂಡು ಉಣ್ಕೊಂಡಿದ್ದೆ. ಒಬ್ಬಳೇ ಇದ್ದೆ ನಾನು ಅವಾಗೂ.
ಹ್ಞೂ
ಆದರೆ ನೆಂಟರೆಲ್ಲ ಇದ್ದಾರೆ, ಆದರೆ ಚೆನ್ನಾಗಿದ್ದಾಗೆಲ್ಲ ಬಂದ್ಬಿಡ್ತು.
ಏನು ಕೆಲಸ ಮಾಡ್ತಾಯಿದ್ರಮ್ಮ?
ಹಾಂ ಸರ್.
ಏನು ಕೆಲಸ ಮಾಡ್ತಾಯಿದ್ರಿ?
ಹಿಂಗೆ ಸ್ಕೂಲಲ್ಲಿ ಅಟೆಂಡರಾಗಿ ಆ ಥರ ಎಲ್ಲ ಕೆಲಸ ಮಾಡಿಕೊಂಡಿದ್ದೆ.
ಆಯಿತು, ಒಂದು ಡೌಟು, ನೀವು ಸಿಂಗಲ್ ಆಗಿದ್ರಲ್ವಮ್ಮ, ದುಡಿತಾ ಇದ್ರಲ್ವಮ್ಮ, ನೀವೇನು ಸೇವ್ ಮಾಡ್ಕೊಳಕ್ಕೆ ಹೋಗ್ಲೇ ಇಲ್ವಮ್ಮ?
ಈಗ ಹೌದು ಹೌದು. ಇಲ್ಲ ಸರ್, ಅದೇ ಮಾಡಿದ ತಪ್ಪು. ಇರೋದನ್ನ ಅದೇ ಈ ಥರ ಏನೋ ಒಂದು ರೂಮ್ ಮಾಡ್ಕೊಂಡು ಮನೆ ಮಾಡ್ಕೊಂಡಿದ್ದೆ, ಅದನ್ನು ಬಾಡಿಗೆ ಕಟ್ಕೊಂಡು ತಿನ್ಕೊಂಡು ಉಣ್ಕೊಂಡು ಕರೆಕ್ಟಾಗಿತ್ತು. ಈಗ ನನ್ನ ಮನೆ
ಅಲ್ಲ, ಮನೆ ಬಾಡಿಗೆ ಮಾಡ್ಕೊಂಡಿರೋದು ಸ್ವಂತ ಅಲ್ಲ.
ಬಾಡಿಗೆ ಸರ್, ಸ್ವಂತ ಎಲ್ಲ ನಾವು ಮಾಡ್ಕೊಳ್ಳೋ ಕೆಪಾಸಿಟಿ ನನಗೆಲ್ಲಿ ಬರ್ತಿತ್ತು.
ಹಾಂ, ಅಲ್ಲ ಹೋಗ್ಲಿ, ಒಬ್ಬರು ದುಡ್ದು ಏನೂ ಉಳಿಸ್ಕೊಳಕ್ಕಲ್ಲ ಅಂದ್ರೆ ಯಾರು ನಗ್ತಾರಮ್ಮ?
ಇಲ್ಲ ಸರ್, ಅದೆಲ್ಲ ಮಾಡಲಿಲ್ಲ ಸರ್ ನಾನು.
ಯಾಕೆ?
ಏನು ಒಂದು ಏಳು ಎಂಟು ಸಾವಿರ ಸಂಬಳ ಬರೋದು.
ಆಗ್ಲಮ್ಮ, ಏಳೆಂಟು ಸಾವಿರ ಆದರೂ ಈಗ ಎಕ್ಸಾಂಪಲ್ ನಿಮ್ಮ ಶಕ್ತಿ ಅನುಸಾರ ಮೂರು ಸಾವಿರ ರೂಪಾಯಿ ಬಾಡಿಗೆ ಮಾಡಿರ್ತೀರ, ತಿಂಗಳಿಗೆ ಎರಡು ಸಾವಿರ ಉಳಿಸಿದ್ರೆ ಸಾಕಾಗಿತ್ತಲ್ಲಮ್ಮ ನೀವು.
ಅಯ್ಯೋ ಸರ್, ನೂರು ರೂಪಾಯಿ ಉಳಿಸಿದ್ರು ಇವಾಗ ಅಟ್ಲೀಸ್ಟ್ ಒಂದು ಒಂದು ವರ್ಷಕ್ಕನ ಒಂದು ಸಾವಿರ ರೂಪಾಯಿ ಆಗಿರೋದು.
ಹಾಂ
ಅದೆಲ್ಲ ಗೊತ್ತಾಗಲಿಲ್ಲ ಸರ್ ಆ ಟೈಮಲ್ಲಿ.
ಹ್ಞೂ
ಆಮೇಲೆ ಇವಾಗ ಅದು ಸಣ್ಣ ಪುಟ್ಟ ಖರ್ಚು ಆಸ್ಪತ್ರೆಗೆ ಅದು ಇದು ಎಲ್ಲ ಮಾಡಿಬಿಟ್ಟೆ.
ಹಾಂ,
ಅವಾಗೆಲ್ಲ ಬಂದರು. ಇವಾಗ ನನ್ನ ಕೈಯೂ ಖಾಲಿ ಆಯಿತು, ನನಗೆ ಇದು ಕೆಳಗಡೆ ಬಿದ್ದೆ ಅಂದ್ಬಿಟ್ಟು ಯಾರೂ ಮುಂದಕ್ಕೆ ಬರ್ತಾನೇ ಇಲ್ಲ. ನನ್ನ ಮಾತೇ ಆಡಿಸಲ್ಲ, ಯಾರೂ ಬರಲ್ಲ. ಆಮೇಲೆ ಈಗ ಓನರು ಓನರು ಖಾಲಿ ಮಾಡಿ ನೀವು, ನೀವು ಹಿಂಗಿದ್ದೀರ, ಖಾಲಿ ಮಾಡಿ, ನೀವು ಖಾಲಿ ಮಾಡಿ ಅಂತ ಹೇಳಿ.
ಎಷ್ಟು ದಿನ ಆಯ್ತು ನೀವು ಕೆಳಗೆ ಬಿದ್ದು? ಹಾಂ, ನೀವು ಕೆಳಗೆ ಬಿದ್ದು ಎಷ್ಟು ದಿನ ಆಯ್ತಮ್ಮ?
ಸರ್
ಈಗ ಕ್ಯಾನ್ಸರ್ ಆಗಿ ಎಷ್ಟು ದಿನ ಆಯಿತು?
ನನಗೆ ಮಾ ಏಪ್ರಿಲಿಂದ.
ಹಾಂ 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 ಹಾಂ.
ಹ್ಞೂ
ಯಾವ ಏರಿಯಾದಲ್ಲಿ ಇದ್ದೀರಮ್ಮ?
ಏಪ್ರಿಲಿಂದ. ನನ್ನ ನಾವು ಹೆಬ್ಬಾಳ ಸರ್ ನಾನು.
ಆಯಿತು, ಬನ್ನಿಮ್ಮ.
ಹ್ಞೂ, ಎಲ್ಲಿ ಬರುತ್ತೆ ಸರ್ ಇದು?
ಅಮ್ಮ, ಲಗ್ಗೆರೆ ಮೇನ್ ರೋಡಲ್ಲಿ ಬರುತ್ತಮ್ಮ. ನೀವು ಬರಬೇಕಾದ್ರೆ ಹೇಳಿ, ನಾನು ಲೊಕೇಶನ್ ಕಳಿಸ್ತೀನಿ, ಓಕೆನಾ?
ಆಯ್ತು ಸರ್, ಆಯ್ತು ಸರ್.
ಮನೆ ಖಾಲಿ ಮಾಡಿಬಿಟ್ಟು ಸಾಮಾನೆಲ್ಲ ಯಾರಿಗಾರ ಕೊಟ್ಬಿಡಿ, ಆಯಿತಾ?
ಹ್ಞೂ ಹ್ಞೂ.
ಏನು ಸಾಮಾನು?
ಏನಂತ ಸಾಮಾನಿಲ್ಲ ಸರ್, ಏನೋ ಒಂದು ಟಿ ವಿ, ಒಂದು ಅದು ಏನೋ ಚಿಕ್ಕ ಗ್ಯಾಸ್ ಸ್ಟೌವು, ಅದೇ ನನ್ನ ಅಂದರೆ ನಾನು ಒಬ್ಳಿಗೆ ಏನು ಬೇಕೋ ಅಷ್ಟು, ಒಂದು ನಾಲ್ಕೈದು ಸೀರೆ, ಅದು ಬಿಟ್ಟರೆ ಇನ್ನೇನಿಲ್ಲ ಸರ್.
ಹಾಂ ಹ್ಞೂ
ನನ್ನ ಹತ್ರ ಏನು ಬೆಲೆ ಬಾಳೋಂಥ ವಸ್ತುವೂ ಇಲ್ಲ, ಒಡವೆಯೂ ಇಲ್ಲ ಸರ್. ಇದ್ದಿದ್ದ ಒಡವೆನೂ ಇಟ್ಟು ಇಟ್ಟು ಎಲ್ಲ ಟ್ರೀಟ್ಮೆಂಟ್ ಮಾಡಿದೆ, ಯೂಸೇ ಆಗಲಿಲ್ಲ ಸರ್ ನನಗೆ. ಈಗ ಎಲ್ಲ ನನಗೆ ಹೀಯಾಳಿಸ್ತಾರೆ, ನೋವು ಮಾಡ್ತಾರೆ, ಬೈತಾರೆ. ಅದಕ್ಕೆ ನಾನೇ ತೀರ್ಮಾನ ಮಾಡಿದೆ, ಏನೋ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾಯಿದ್ದೆ, ಯಾವುದೋ ಒಂದು ಕಾಣಿಸ್ತು, ಅದಕ್ಕೆ ಇದನ್ನು ನೋಡೋಣ ಅಂತಂದ್ಬಿಟ್ಟು ಫೋನ್ ಮಾಡಿದೆ ಸರ್ ನಾನು.
ನಾವು ಯಾವಾಗಲೂ ಹೇಳೋದು ಅದಕ್ಕೆ ಅಮ್ಮ, ಏನಾದರೂ ಸೇವ್ ಮಾಡಿ
ಅಷ್ಟೇ ಸರ್, ನನಗೆ ಟ್ರೀಟ್ಮೆಂಟ್ ಮಾಡಿ ಬದುಕಿಸಿ, ನನ್ಗೆ ಇದು ಮಾಡಿ, ನನ್ಗೆ ಅದು ಕೊಡಿಸಿ, ಆಪ್ರೇಷನ್ ಮಾಡಿಸಿ ನಾನು ಕೇಳೋದೇ ಇಲ್ಲ. ನನ್ಗೊಂದು ತುತ್ತು ಅದೇ ಒಂದು ತುತ್ತು ಊಟ, ಒಂದು ಮಲ್ಗೋಕೆ ಒಂಚೂರು ಜಾಗ, ನನ್ನ ಪಾಡಿಗೆ ನಾನು ಇರ್ತೀನಿ. ನನ್ನ ಕೈಲಾಗಿದ್ದ ಕೆಲಸ ಏನು ಸಣ್ಣ ಕೆಲಸನೋ ಏನು ಕೆಲಸನೋ ಮಾಡಿಕೊಂಡು ನನ್ನ ಕೈಲಾಗಿದ್ದು ಅಷ್ಟೇ. ನನ್ಗೆ ಇನ್ನೇನು ಬೇಡ ಸರ್ ನನಗೆ.
ಕೈಯೇ ಎತ್ತಕ್ಕಾಗಲ್ಲ ಅಂತೀರ, ಇನ್ನೇನು ಮಾಡ್ತೀರಮ್ಮ ಪಾಪ ನೀವು. ಹ್ಞೂ
ನನಗೆ ಅದೇ ಕೆಲಸ ನನ್ಗೆ ಮಾಡೋಕ್ಕೂ ಆಗಲ್ಲ ಅಷ್ಟೇ. ನಾನು ಏನೋ ಒಂದು ಒಂದು ಮಗುನ ನೋಡ್ಕೊಂಡಂಗೆ ನೋಡಿಕೊಂಡು ಒಂದು ಅದೇ ಒಂದು ತುತ್ತು ಊಟ ಹಾಕಿದ್ರೆ ಸಾಕು ನನಗೆ. ಈ ನಡುವೆ ನನ್ಗೆ ಊಟನೂ ಸೇರಲ್ಲ, ನನ್ಗೆ ಅದೇ ಬೇಕು ಇದೇ ಬೇಕು ಅನ್ನೋದು ಇಲ್ಲ ಸರ್.
ಅಮ್ಮ ಮಾತ್ರೆ ತಗೊಂತ ಇದ್ದೀರಾ?
ನನಗೆ ಯಾವುದೂ ಟ್ರೀಟ್ಮೆಂಟ್ ಸಿಕ್ಕಿಲ್ಲ. ನಾನು ಕಿದ್ವಾಯಿಗೆ ಎಲ್ಲ ಕಡೆ ಹೋದೆ, ಬರೀ ಆ ರಿಪೋರ್ಟ್ ತೊಗೊಂಡು ಬನ್ನಿ, ಬ್ಲಡ್ ಟೆಸ್ಟ್ ಮಾಡ್ಕೊಂಡು ಬನ್ನಿ ಅಂತ ಅದು ಇದು ಓಡಾಡಿಸಿದ್ರೆ ಹೊರತು ನನ್ನ ಕೈ ಮುಟ್ಟಿ ನೋಡಿ ಒಂದು ಮಾತ್ರೆ ಇಂಜೆಕ್ಷನ್ ಏನೂ ಕೊಡಲಿಲ್ಲ.
ಬಡವರಾಗಿ
ಅದರಿಂದ ಈ ಕೈ ಊದ್ಕೊಂಡು ಒಳ್ಳೆ ಇಷ್ಟು ದಪ್ಪ ಇದೆ, ಎತ್ತಕ್ಕಾಗಲ್ಲ, ಇಳಿಸೋಕ್ಕಾಗಲ್ಲ. ಅದರಿಂದನೇ ಎಲ್ಲರೂ ನನಗೆ ಇನ್ಸಲ್ಟ್ ಮಾಡಿ ದೂರ ಹಾಕ್ಬಿಟ್ಟಿದ್ದಾರೆ. ಹ್ಞೂ
ಅದಕ್ಕೆ ಅಮ್ಮ ಬಡವರಾಗಿ ಹುಟ್ಟೋದು ತಪ್ಪು.
ಹ್ಞೂ ನೋಡಿ ಒಂದು ಸ್ವಲ್ಪ ಬರ್ತೀನಿ, ನನಗೆ ಇದ್ದರೆ ನೋಡಿ.
ನೋಡೋದೇನು ಇಲ್ಲ ಅಮ್ಮ, ಏನು ನೋಡೋದೇನಮ್ಮ? ಹಾಂ, ಈಗ ನಿಮಗೆ ಇರ್ಲಿಕ್ಕೆ ಜಾಗ ಬೇಕು, ಮೂರು ಟೈಮ್ ಊಟ ಬೇಕು.
ಹ್ಞೂ ಹೌದು ಅಷ್ಟೇ. ಹಾಂ, ಮೂರು ಟೈಮ್ ಕೊಡದಿದ್ರೆ ಎರಡು ಟೈಮ್ ಕೊಟ್ಟರು ಸಾಕು ಸರ್, ನಮ್ಗೆ ಊಟದ್ದೇ ಏನು ಚಿಂತೆ ಇಲ್ಲ ನನಗೆ.
ಇಲ್ಲ ಊಟ ಹಾಕ್ಲಿಲ್ಲ ಅಂದರೆ ಕರ್ಕೊಂಬಂದು ನಾವು ಊಟ ಹಾಕ್ಲಿಲ್ಲ ಅಂದ್ರೆ ಪಾಪ ಸುತ್ತ ಬಿಡುತ್ತಮ್ಮ ನಮಗೆ.
ಹಾಂ
ಅವೆಲ್ಲ ತಪ್ಪಮ್ಮ ಅದು.
ಹೌದೌದು. ಇಲ್ಲ, ಊಟ ಕೊಡ್ತಾರೆ ಪ್ರತಿಯೊಬ್ಬರು ಇವಾಗ, ಯಾರೂ ಊಟ ಕೊಡದಿರೋರಲ್ಲ, ಊಟ ಒಂದು ಕೊಟ್ಬಿಡ್ತಾರೆ. ಊಟ ಅಂದರೆ ಎಲ್ಲ ನಮ್ಗೆ ಅಷ್ಟೇ, ನಮ್ಮನ್ನು ಅದೇ ಒಂದು ಮಲ್ಗೋಕೆ ಒಂದಿಷ್ಟು ಜಾಗ ಅಷ್ಟೇ ನಮ್ಗೆ, ಅದು ಬೇಕು ಇದು ಬೇಕು.
ಅಮ್ಮ ನಮ್ಮಲ್ಲಿ ಸಪ್ರೇಟ್ ರೂಮ್ ಇಲ್ಲ, ಲೇಡೀಸಿಗೆ ಸಪ್ರೇಟ್ ವಾರ್ಡು, ಜೆಂಟ್ಸ್ ಸಪ್ರೇಟ್ ward ಇದೆ.
ಹಾಂ, ಅಯ್ಯೋ ಆಗುತ್ತೆ ಸರ್.
ಆಗುತ್ತಲ್ಲ?
ಸದ್ಯ ನನಗೆ ಯಾವ ಸಪ್ರೇಟ್ ರೂಮ್ ಬೇಕು, ನಾನು ಯಾವ ಅದು.
ಮಂಚ ಒಂದು ಮಂಚ ಒಂದು ಟ್ರಂಕ್ ಒಂದು ಕೊಡ್ತೀವಮ್ಮ, ಆಯಿತಾ?
ಹ್ಞೂ ಹಾಂ ಆಯಿತು ಸರ್.
ಬಾತ್ರೂಮ್ ಇರುತ್ತೆ, ಕಮ್ಮೋಡ ಇರೋ ಬಾತ್ರೂಮ್ ಇರುತ್ತೆ, ಆರಾಮಾಗಿ ಹೋಗಿ ಬನ್ನಿ, ಆಯಿತಾ?
ಹ್ಞೂ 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 ಆಯಿತು ಸರ್, ನಾನು ನಾಳೆ ಹಂಗೆ ಬರ್ತೀನಿ.
ಬನ್ನಿಮ್ಮ, ಬರಬೇಕಾದ್ರೆ ಖಾಲಿ ಮಾಡ್ಕೊಂಡು ಬಂದ್ಬಿಡಿ, ಜಾಗ ಕೊಡ್ತೀನಿ, ಓಕೆನಾ?
ಹಾಂ ಆಯಿತು ಸರ್.
ಓಕೆ, ಅವು ಐಟಮ್ಗಳನ್ನೆಲ್ಲ ಯಾರಿಗಾರ ಕೊಟ್ಬಿಟ್ಟು ನೆಂಟ್ರು ಯಾರಿದ್ರು ನೋಡಿ, ಪಾಪ ಅದಕ್ಕಾದ್ರೂ ಬರ್ತಾರಲ್ಲ, ಟಿ ವಿ ಗ್ಯಾಸ್ ಇದೆ ಅಂತ.
ಹ್ಞೂ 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 ಅಯ್ಯೋ ಅದಾದರೆ ಎತ್ಕೊಂಡು ಹೋಗ್ಬಿಡ್ತಾರೆ ಅವರನ್ನೇ ಅಂಥದ್ದೇ
ಹೋಗ್ಲಿ ಪಾಪ, ಆ ಪುಣ್ಯ ಅವ್ರು ಸಿಗ್ಲಿ ಬಿಡಿ
ಅಷ್ಟೇ.
ಅಲ್ವಾ?
ಇರಲಿ ಇರಲಿ, ಸಡನ್ನಾಗಿ ನಾಳೆನೇ ಕೊಡೋದಿಲ್ಲ, ಇರಲಿ ಒಂದು ಎರಡು ದಿನ ಬಾಗ್ಲಾಕೊಂಡು.
ಹಾಂ, ಅಲ್ಲಮ್ಮ ಇಲ್ಲಿ ಬಂದರೆ ಮುಗೀತು, ಇನ್ನು ನಮ್ಮ ಜವಾಬ್ದಾರಿ ಅದು,
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಈಗ ಬರಬೇಕು ಅಂತ ಡಿಸೈಡ್ ಮಾಡಿದಿರಲ್ವಾ, ಬನ್ನಿ ಅಷ್ಟೇ.
ಹ್ಞೂ ನಾನು ಹೋಗ್ಬಿಟ್ಟು ಒಂದೆಲ್ಲ ಸೆಟ್ಲ್ ಆಗಿಬಿಡ್ಬೇಕು. ನನಗಿನ್ನ ಅದು ಅನಾಥಾಶ್ರಮನೇ ಗಟ್ಟಿ, ಹೆಂಗಿದ್ರು ನನಗೆ ಯಾರೂ ಇಲ್ಲ. ಇಲ್ಲಾಂದರೆ ಅವನ ಮಗ ಇದ್ದಾನೆ ಮಗಳಿದ್ದಾಳೆ ಅಂತ ಡಿಪೆಂಡ್ ಮಾಡೋಕ್ಕೆ ಇಲ್ಲೇ ಇಲ್ಲ, ನಾನು ಎತ್ತಿಲ್ಲ ಯಾರನ್ನೂ. ಹಾಂ, ಬೇರೆಯವರೆಲ್ಲ ಬರೀ ಬೈತಾರೆ, ನಮ್ಮ ಅಕ್ಕ ಅವರು ಇವರು, ನೀನು ತೋರಿಸ್ಲಿಲ್ಲ, ಇದು ಮಾಡಲಿಲ್ಲ, ನಮ್ಮ ಮೇಲೆ ಯಾಕೆ ಬೀಳ್ತೀಯ, ನನ್ನ ಯಾಕೆ ಕರಿತೀರಾ, ಹಂಗೆ ಹಿಂಗೆ ಅಂತ ಬರೀ ಫೋನ್ ಮಾಡಿ ಜಗಳ ಮಾಡ್ತಾರೆ. ಆ ಮನಸ್ಸಿಗೆ ಅಮ್ಮ ಫೋನೇ ಮಾಡಬೇಡ ಅಂತ ಇಟ್ಬಿಡ್ತೀನಿ ನಾನು ನಿನ್ನೆ ಫೋನ್. ಬರೀ ನೋವು ಮಾಡ್ತಾರೆ ಮನಸ್ಸಿಗೆ.
ಹಂಗೆಮ್ಮ, ಕೆಳಗೆ ಬಿದ್ದಾಗ ಆಳಿಗೊಂದು ಕಲ್ಲು.
ಹಾಂ, ಆಳ್ಗೊಂದು ಕಲ್ಲು ಎತ್ತಾಗೋದಿಲ್ಲ. ಆಮೇಲೆ ಸುಮ್ಮನಾದರೆ ನಮ್ಮ ಅಕ್ಕಪಕ್ಕದವರು, ಅಯ್ಯೋ ಅವರು ಟ್ರೀಟ್ಮೆಂಟ್ ಮಾಡಿಸ್ತಾ ಇಲ್ಲ, ಇದು ಮಾಡಿರಿ, ನಮ್ಮ ಮಕ್ಕಳಿಗೆಲ್ಲ ಬ ಏನು ಅವ್ರ ಮಕ್ಕಳನ್ನ ನಾನು ಮಾತೇ ಆಡಿಸಲ್ಲ, ಮೊದಲಾದ್ರೂ ಮಾತಾಡ್ತಿದ್ದೆ, ಈಗ ಮಾತೇ ಆಡಲ್ಲ. ಹಂಗೆಲ್ಲ ಇದು ಮಾಡಿ ಅದಕ್ಕೆ ಓನರ್ ಆಂಟಿ ಬಂದು, ನೀವು ಖಾಲಿ ಮಾಡಿರಿ, ನೀವು ಖಾಲಿ ಮಾಡಿರಿ, ನಿಮ್ಗೆ ಇವಾಗ ಆಗೋದು ಇಲ್ಲ ಅಂತ ಹಿಡ್ಕೊಂಡಿದ್ರು. ಸರಿ ಆಯ್ತಮ್ಮ ಖಾಲಿ ಮಾಡ್ತೀನಿ, ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದೀನಿ ಅಷ್ಟೆ, ಇನ್ನೇನು ಹೇಳಿಲ್ಲ.
ಆಯ್ತು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಬನ್ನಿಮ್ಮ, ನಾನಿದ್ದೀನಿ.
ಹ್ಞೂ ಹಾಂ ಆಯಿತು ಸರ್.